ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಇತ್ತೀಚೆಗೆ ಮಹಾರಾಷ್ಟ್ರದ ಕೊಲ್ಲಾಪುರ್ ಜಿಲ್ಲೆಯ ವಿಶಾಲ್ಗಢ ಗಾಜಾಪುರ ಪಕ್ಕದಲ್ಲಿರುವ ಗ್ರಾಮದಲ್ಲಿ ಮಸೀದಿ ಮೇಲೆ ದಾಳಿಯಾಗಿದ್ದನ್ನು ಖಂಡಿಸಿ ಜನಪರ ಟ್ರಸ್ಟ್ನ ಅಧ್ಯಕ್ಷರಾದ ಸುಭಾಷ್ ಗೋಡ್ಕೆ ಅವರು JBM ವಾಹಿನಿಯ ಜೊತೆ ಮಾತನಾಡಿದರೆ ಬನ್ನಿ ನೋಡೋಣ.
ಕುರಾನ್ ಸುಟ್ಟು ಅಲ್ಪಸಂಖ್ಯಾತರ ಮಹಿಳೆಯರ ಮಕ್ಕಳ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿದೆ. ಆ ಕಾರಣಕ್ಕಾಗಿ ನಿಮ್ಮ ಅನಿಸಿಕೆ ಏನಿದೆ?
ಅಲ್ಲ, ಅದು ಹೀನ ಕೃತ್ಯ ಅಂತ ಹೇಳ್ತೇನೆ. ಇದು ಹಿಂದೂ ರಾಷ್ಟ್ರ ಏನು, ಇಲ್ಲಿ ಯಾರು ಅಲ್ಪಸಂಖ್ಯಾತರಂತ ಅನ್ಕೊಳ್ಳಂಗಿಲ್ಲ. ಎಲ್ಲರೂ ಒಂದೇ ರಾಷ್ಟ್ರದ ಜನಗಳು, ಒಂದೇ ತಾಯಿ ಮಕ್ಕಳಿದ್ದೀವಿ. ಅದರ ಪ್ರಕಾರ ನಾವು ಹೋಗ್ಬೇಕಾಗತ್ತದೆ. ಅವು ಅನ್ನ ತಿನ್ನುವಂಥವರು ಇಂಥ ಕೆಲಸ ಹೀನ ಕೃತ್ಯವನ್ನು ಮಾಡುವುದಿಲ್ಲ. ಯಾಕಂದರೆ ನಾವು ದೇವರು ಈಗ ಈಶ್ವರು ಅಲ್ಲ ಒಂದೇ ಅಂತ ತಿಳ್ಕೊಂಡು ಸಹಭಾವನೆಯಿಂದ ಬಾಳ್ವೆ ಮಾಡ್ತಾ ಇದ್ದೀವಿ. ಅದನ್ನು ಬಿಟ್ಟು ಇವರು ನಮ್ಮ ಒಂದು ಪುರಾಣ ಸುಡುವಂಥದ್ದು, ಆಮೇಲೆ ಮಹಿಳೆಯರ ಮೇಲೆ ಹಲ್ಲೆ ಮಾಡುವಂಥದ್ದು, ಗುಡಿ ಏನು ಒಂದು ಮಸೀದಿ ಇದೆ, ಆ ಮಸ್ಜಿದ್ ಮೇಲೆ ಏನೋ ಒಂದು ಇದನ್ನು ಮಾಡ್ತಾ ಇದ್ದಾರೆ, ಅದು ತಪ್ಪು ಅನಿಸ್ತದೆ. ಯಾಕಂದರೆ ಎಲ್ಲರೂ ಒಂದೇ ಅಂತ ತಿಳ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಇದರಲ್ಲಿ ಏನೋ ಒಂದು ನಾಯಕರು ಅದಾರ, ಅವರು ಯಾವ ಪಕ್ಷದ ನಾಯಕರು ಅಂತ ನಾ ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ. ಯಾಕಂದರೆ ಅವ್ರ ನಾಯಕರಿಂದಲೇ ಈ ಜಗಳಗಳು ಎಲ್ಲ ಹಚ್ತಾ ಇದ್ದಾರೆ. ಯಾಕಂದರೆ ಅವ್ರಿಗೆ ವಿಷಯ ಇಲ್ಲ, ಏನು ಈಗ ಜಗಳ ಹಚ್ಚಲಿಕ್ಕೆ ವಿಷಯಗಳು ಉಳಿದಿಲ್ಲ. ಯಾಕಂದರೆ ಮೇಲೇನೂ ಸರಿಯಾಗಿ ಅವರು ನಿಲ್ತಾ ಇಲ್ಲ ಸರ್ಕಾರದಲ್ಲಿ, ತಳಗೂ ಕೂಡ ಸರ್ಕಾರ ಇಲ್ಲದ ಆಗಿದೆ ಆ ಕಡೆನೂ. ಅದಕ್ಕಾಗಿ ಅವರು ಏನು ಮಾಡ್ತಾ ಇದ್ದಾರೆ, ಜಗಳ ಹಚ್ಚುವಂಥ ಕೆಲಸ ಮಾಡಿ ಇಂಥ ಹೀನ ಕೃತ್ಯವನ್ನು ಮಾಡ್ತಾ ಇದ್ದಾರೆ. ಇದು ಅಲ್ಪಸಂಖ್ಯಾತರಿಗಂತಲ್ಲ, ಎಲ್ಲ ಹಿಂದೂ ಬಾಂಧವರು ಕೂಡ ಅಲ್ಪಸಂಖ್ಯಾತರ ಜೊತೆ ನಾವು ಇದ್ದೀವಿ ಇವತ್ತಿನವರೆಗೂ. ಅದನ್ನು ನಮ್ಮನ್ನು ಬೇರ್ಪಡಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಆದರೂ ನಮ್ಮ ಹಿರಿಯರ ಕಾಲದಿಂದ ಏನೋ ಒಂದು ಸಾಂಪ್ರದಾಯಿಕ ಬಂದಿದೆ, ಅದು ಯಾವತ್ತಿಗೂ ಹದಗೆಡುವುದಿಲ್ಲ. ಯಾಕಂದರೆ ನಾವು ಏನು ಬಂದಿದ್ದೀವಿ ಅದೇ ಪ್ರಕಾರ ಹೋಗುವುದಿಲ್ಲ. ಯಾರು ಏನು ಬಂದ್ ಮಾಡಿದರೂ ಅದು ಆಗುವುದಿಲ್ಲ. ಇಂಥ ಹೀನ ಕೃತ್ಯನ ನಾವು ಖಂಡಿಸ್ತೇವೆ. ಮುಂದಿನ ದಿನಮಾನಗಳಲ್ಲಿ ಏನಾದರೆ ಆದರೆ ನಾವು ನಮ್ಮ ಕರ್ನಾಟಕದಂಥ ಏನು ವಿಶಾಲಗಡದಲ್ಲಿ ಆ ಪ್ರಕರಣ ಆಗಿದೆ, ನಾವು ಒಂದಿಷ್ಟು ಏನ ನಾಯಕರ ಇರ್ಬೋದು, ಆಮೇಲೆ ನಮ್ಮ ಜನ ಇರ್ಬೋದು, ನಮ್ಮ ಅಲ್ಪಸಂಖ್ಯಾತರು ಇರ್ಬೋದು, ಜೈನ ಬೌದ್ಧ ಎಲ್ಲ ಜನಾಂಗದವರು ಕೂಡಿಕೊಂಡು ನಾವು ವಿಶಾಲಗಡಕ್ಕೆ ಹೋಗಿ ರಕ್ಷಣೆಯನ್ನು ನೀಡ್ತೀವಿ ಅಂತೇಳಿ ಹೇಳಿಕೆ ಇಚ್ಛೆ ಪಡ್ತೇವೆ.
ಸರ್, ಅಲ್ಲಿ ಮಹಾರಾಷ್ಟ್ರ ಸರ್ಕಾರಕ್ಕೆ ಹಾಗೂ ಕೇಂದ್ರ ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ?
ಕೇಂದ್ರ ಸರ್ಕಾರ ಒಂದು ಬೋರ್ಡೇಜರ್ ಅಂತ ಆಗಿದೆ, ಮೊದಲೇ ನಿಮ್ಗೆ ಗೊತ್ತಿದೆ. ಅದು ಇವತ್ತಿನ ಪ್ರಕರಣ ಅಲ್ಲ, ಬೋರ್ಡೇಜರ್ ಅಂತ ತಿಳ್ಕೊಂಡು ಬರ್ತಾ ಇದೆ. ಯಾಕಂದರೆ ಅದು ಅಲ್ಪಸಂಖ್ಯಾತರ ಮೇಲೆ ಯಾವಾಗಲೂ ದಬ್ಬಾಳಿಕೆ ಬಾಳಿಕೆಯನ್ನು ಮಾಡ್ಕೊತ ಬರ್ತಾ ಇದೆ. ಯಾಕಂದರೆ ಅಲ್ಲಿ ಯಾರು ಇದನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದಲ್ಲ, ಒಟ್ಟು ಅಲ್ಪಸಂಖ್ಯಾತರು ಏನಾದರೂ ಮಾಡಿದರೆ ಅವ್ರ ಮೇಲೆ ದಬ್ಬಾಳಿಕೆ ಮಾಡೋದೇ ಒಂದು ಕೆಲಸ ಆಗಿದೆ. ಆ ಕೆಲಸವನ್ನು ಬಿಡಬೇಕಾಗಿದೆ. ಅದಕ್ಕೆ ಅವರು ಮುಂದಿನ ದಿನಮಾನಗಳಲ್ಲಿ ಜನರೇ ತಕ್ಕ ಪಾಠ ಕಲಿಸ್ತಾರೆ.
Thank you sir.